ಅವ್ವಾ, ಹೌದನವ, ನನಗೆ ಗೊತ್ತೇ ಇದ್ದಿದ್ದಿಲ್ಲ ನೋಡ್ಬೇ ಇವೆಲ್ಲ. ನನಗ ಖರೇನವ, ನನಗೆ ಗೊತ್ತಾದಿಲ್ಲ. ಹಂಗಾರ ಪಾಠ ನಂಬರ್ 1 ಏನಂದ್ರ 4 ಗಂಟೆಯಿಂದ 5 ಗಂಟೆ ಒಳಗೆ ಎದ್ದು ಬ್ರಾಹ್ಮಿ ಮುಹೂರ್ತದಾಗ ಸಸಿಯಾರ ಕೇಳ್ಬೇಕು. ಆಮೇಲೆ
ಹಾ, ಪಾಠ ನಂಬರ್ 2, ಬ್ರಾಹ್ಮಿ ಮುಹೂರ್ತದಾಗ ಎದ್ದು ಮುಂಜಾನೆ ಅಷ್ಟೆಲ್ಲ ಜಲ್ದಿ ಎದ್ದ ಮ್ಯಾಗ ಪಾಠ ನಂಬರ್ 1 ಮುಗಿತಲ್ಲ. ಪಾಠ ನಂಬರ್ 2 ಏನಂದ್ರ ಇಷ್ಟೂ ಮನಿನು ಕಸ ಹೊಡೆದು ನೆಲ ಗುಡಿಸಿ ಬಾಗಿಲಕ್ಕೆ ಏನಪ್ಪಾ ಅಂದ್ರ ಸಗಣಿ ಸಾರ್ಸಂಗಿದ್ರ ಸಗಣಿ ಸಾರ್ಸುದ್ರಿ, ಇಲ್ಲ ಸಿಮಿಟ್ ಪಮಿಟ್ ಇತ್ತಂತಂದ್ರ ಸ್ವಚ್ಛ ಕಟ್ಟಿಗೆ ಹಿಡಿ ತಗೊಂಡು ನೀರ್ ಹಾಕಿ ಗಸ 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 ತಿಕ್ಕಿ ಚಂದಾಗಿ ದೊಡ್ಡ ದೊಡ್ಡ ರಂಗೋಲಿ ರೀ, ಸಣ್ಣ ಸಣ್ಣ ರಂಗೋಲೆಲ್ಲ ದೊಡ್ಡ ದೊಡ್ಡ ರಂಗೋಲಿನ ಹಾಕ್ಬೇಕು. ಅದಾದ ನಂತರ ರಂಗೋಲಿ ಗಿಂಗೋಲಿ ಹಾಕಿಂದ ಸೀದಾ ಬಂದು ಜಳಕ ಮಾಡಿ ದೇವ್ರ ಮನೆಗೆ ಹೋಗಿ ದೇವ್ರ ಪೂಜೆ ಎಲ್ಲ ಮುಗಿಸಿ ಧೂಪ ಹಾಕಿ ಅಷ್ಟನ್ನು ಕೊಡ್ದ ಅಂದ್ರೆ ನೀವ್ ಹೇಳ್ಬೇಕ್ರಿ ಮತ್ತ. ನಮ್ಮ ಅತ್ತಿಯರ್ ಮಾತ್ರ ನೋಡ್ರಿ ಹೇಳ್ತೇನೆ ನಾನು, 6, 6:30 ಎದ್ದು ಬಿಡ್ತಾರ್ರಿ. ನೀವು ಲೇಟ್ ಮಾಡಂಗಿಲ್ಲ ಮತ್ತೆ, ಯಾಕಂದ್ರ ಪಾಠ ನಂಬರ್ 3 ಒಳಗ ನಿಮ್ದ ಪಾತ್ರ ದೊಡ್ಡದೈತಿ
ಅಲ್ವಾ? ನನ್ ಸಸಿ ಆದರ್ಶ ಸಸಿ ಆಗ್ಬೇಕಂದ್ರ ನಾ 6 ಗಂಟೆ ಕೇಳ್ಬೇಕಾ?
ಹೌದ್ರಿ ಮತ್ತೆ ಪಾಠ ನಂಬರ್ 2 ಒಳಗ ಅದ ಐತಿ. ಪಾಠ ನಂಬರ್ 2 ಒಳಗ ನಾ ಹೇಳಿದ್ನಲ್ಲ, ಇದನ್ನಿಷ್ಟೆಲ್ಲ ಮನಿದೆಲ್ಲ ಒಗಾತಿ ಮಾಡಿ ಪೂಜೆ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿ ಅದಾದ ನಂತರ ಅತ್ತಿಗೇನಪ್ಪ ಅಂದ್ರ ಬಂದು ಒಂದು ಕಪ್ ಚಾ ತಗೊಂಡು ಅವ್ರ ಮುಂದೆ ಬಿಸಿ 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 ಚಾ ಹಿಡ್ಕೊಂಡು ಬಂದು ನಿಂದಿರ್ಬೇಕು. ನೀವು ಅವ್ರು ಕೊಟ್ಟಿದ್ ಬಿಸಿ ಬಿಸಿ ಚಾನ ಕುಡಿದು ಮುಂದಿಂದ ಹೇಳ್ಬೇಕು, ಏನು ನಾಷ್ಟ ಮಾಡ್ಬೇಕು, ಏನು ಅಡ್ಗಿ ಮಾಡ್ಬೇಕು, ಎಲ್ಲಾ ಅವತ್ತಿಂದ ಏನಿರ್ತೈತಲ್ಲ ಮೆನು ಹೋಟೆಲ್ ಹೆಂಗ್ ಮೆನು ಬರ್ದಿರ್ತಾರಲ್ಲ ಹಂಗ ಎಲ್ಲಾ ಮೆನು ಅಂತ ಅಂದ್ರೆ ನೀವು ನಿಮ್ ಸಸಿಗೆ ಹೇಳ್ಬೇಕು.
ಮುಚ್ಚ ಹಡಿಬಿಟ್ಟಿ ಊರ ಹಡಿಬಿಟ್ಟಿ ಬಾಯ್ ನೀನು. ಏನಿದ್ರ ಕರ್ಕೊಂಡ ಯವ್ವ, ಇದು ನೀನು ಯಾಕೆ ಕಳಿಸ್ಲಿಲ್ಲ ಯವ್ವ ನಾನು? ಈಗ ಹೌದು ಅನ್ನೋದು ತಪ್ಪ, ಇಲ್ಲ ಅನ್ನೋದು ತಪ್ಪ. ಓಹೋ, ಅಂದ್ರ ಸಸಿ ಅದಕ್ಕೆ ಒಟ್ಟ ಅತ್ತಿ ಏನ್ ಹೇಳ್ತಾಳ ಅವತ್ತ ಆಕಿ ಏನ್ ಹೇಳಿದ್ರು ಮಾಡಿ ಹಾಕ್ಬೇಕು. ಹಾ ಹಾ, ಹಿಂಗ ನಿದು ಹೌದ್ರಿ ಅಬೀರ? ಹಂಗಾರ ನೀವು ಹೇಳಿದ್ದೆಲ್ಲ ನಿಮ್ ಸಸ್ಯಾರ ಮಾಡಿ ಕೊಡ್ತಿದ್ರಿ.
ಕೇಳ್ರಿ ಕೇಳ್ರಿ, ಮಾಡಿಕೊಟ್ಟೇನಿಲ್ಲ ಅಂತಂದು ನಮ್ಮ ಅತ್ತಿಯರ್ ಯಾವ ಟೈಮ್ನಾಗ ಏನ್ ಬೇಕಂತಾರ ನಾ ಎಲ್ಲಾ ಮಾಡಿಕೊಟ್ಟೇನ್ರಿ. ಅತ್ತಿಯರ ಮಾಡಿಕೊಟ್ಟೇನಿಲ್ರಿ?
ಹೌದಿವ, ಮಾಡಿಕೊಟ್ಟ. ಆಮೇಲೆ ತಂಗಿ?
ಹಾ, ಆಮೇಲೆ ಬರೋಣಂತ. ಇಷ್ಟೆಲ್ಲ ಆದ್ಮ್ಯಾಗ ಮುಂಜಾನೆ ಏನಪ್ಪಾ ಅಂತಂದ್ರ 8:30 ಅಂದ್ರ ನಾಷ್ಟಾ ರೆಡಿ ಇರ್ಬೇಕ್ರಿ. 8:30 ಅಂದ್ರ ನಾಷ್ಟಾ ರೆಡಿ ಇಟ್ಟು ಎಲ್ಲಾ ಮನಿ ಮಂದಿನೆಲ್ಲಾ ಕರೆದು ಬಿಸಿ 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 ನಾಷ್ಟಾ ಹಾಕ್ಬೇಕು. ಅದಾದ್ಮ್ಯಾಗ ಮತ್ತೊಂದ್ ಕಪ್ ಚಾ ಬೇಕಂದ್ರ ಕೊಡ್ಬೇಕು, ಬ್ಯಾಡ ಅಂದ್ರ ಬಿಡ್ಬೇಕು. ಅದಾದ ನಂತರ ಏನತ್ತಲ್ಲ, ಅವತ್ತಿನ ಅರಿಬಿ ಬಾಂಡೆ ಏನೇದಾವಲ್ರಿ ಅವನ್ನೆಲ್ಲ ತಿಕ್ಕೊಂಬರಾಕ ಹಿತ್ಲಕ್ ಹೋಗ್ಬೇಕು. ಅದನ್ನಿಷ್ಟು ತಿಕ್ಕಿಡುದ್ರಾಗ ಅಂತಂದ್ರೆ ಎಷ್ಟು ಗಂಟೆ ಆಕೈತಿ ಹೇಳ್ರಿ? ಎಷ್ಟು ಗಂಟೆ ಆಕೈತಿ? 12 ಗಂಟೆ ಆಕೈತಿ. Correct, good time. 12 ಗಂಟೆಗೆ ಏನೈತಲ್ಲ, ಅಡ್ಗಿ ಮನಿಗೆ ಹೋದ್ವಿ ಅಂದ್ರೆ ಅಡ್ಗಿ ಮಾಡಾಕ್ ಚಲೋ ಮಾಡಿದ್ವಿ ಅಂದ್ರೆ 2 ಗಂಟೆ ಮಟ ಅಡಿಗೆನ ಆಕೈತಿ, 1:30ರಿಂದ 2 ಗಂಟೆ ಮಟ. ಅವಾಗ ಫ್ರೆಶ್ ಬಿಸಿ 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 ಅಡಿಗೆನ ಏನ್ ಮಾಡ್ಬೇಕು, ಮತ್ತ ಅತ್ತಿನ ಗಂಡನ್ನ, ನಮ್ಮ ಮನ್ಯಾಗಂತ್ರು ಮತ್ ನಮ್ಮ ಚಿಕ್ಕಮ್ಮಾರ ಇದ್ರಲ್ರಿ ಅವ್ರನ್ನ, ಈಗ ಲೆಕ್ಕಕ್ಕಂತಂದ್ರ ನಿಮ್ಮ ಮನ್ಯಾಗ ನಿಮ್ಮ ಮಗಳ ಅವ್ರನ್ನ ಇಷ್ಟೂರ್ನು ಕರೆದು ಕುಂದುರ್ಸಿ ಸಸಿ ಆದಕ್ಕಿ ಬಿಸಿ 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 ಅಡಿಗೆನ ಅವ್ರ ಗಂಗಾಳಕ್ ಹಾಕಿ ಅವ್ರು ಉಣ್ಣು ಮಟನು ಕುಂತು ಅವ್ರು ಉಂಡ ಆದ್ಮ್ಯಾಲೆ ಅವ್ರದ್ದೆಲ್ಲ ಗಂಗಾಳ ಪಂಗಾಳ ಸಿಂಕಿಗೆ ಹೋಗೋದು ನಾವು ಉಣ್ಣುದ್ರಿ. ಸ್ವಲ್ಪ ಆರಿದ್ರು ಅಡ್ಜಸ್ಟ್ ಮಾಡ್ಕೋಬೇಕು.
ಅವ್ವ, ಇಷ್ಟೆಲ್ಲ ಕತಿ ಐತನ್ ಬೇ. ಐ ತಂಗಿ, ನಾವು ಹಂಗಿದ್ದಿದ್ದಿಲ್ಲ ಬಿಡುವ. ಅಲ್ಲ, ನಾನು ಮಾಡೇನ್ ಬಿಡು ಹಾರೆ, ಆದ್ರೆ ನಿಂಗೆ ಟೈಮ್ ಟು ಟೈಮ್ ಏನು ಗೊತ್ತಿಲ್ಲ. ನಮ್ಮ ಮನ್ಯಾಗೆಲ್ಲ ಒಗ್ಯಾಕ ಬೆಳಗಾಕ ಆಳದಾರವ, ಆಳಿನ ಕಡೆನ ಮಾಡಿಸ್ತಿದ್ದೆ ನಾನು. ಮತ್ತು ಇವ್ರು ಉಳ್ಕಿದೆಲ್ಲ ಅಡಿಗೆ ಪಡಿಗೆ ಮಾಡ್ಕೊಂಡೇನ್ ಬಿಡು, ಇಲ್ಲ ಅನ್ನಂಗಿಲ್ಲ.
ಅಯ್ಯೋ ಆಂಟಿ, ಒಗ್ಯಾರ್ನ ಬೆಳಗೋರ್ನಂತ್ರು ಮೊದಲು ಹಚ್ಚಬಾರ್ದ್ರಿ. ಯಾಕ್ ಗೊತ್ತತನ್ರಿ? ಯಾಕ್ ಗೊತ್ತತನ್ರಿ? ಇಲ್ಲಡ್ರಿ, ಒಂದೊಂದ್ ರೂಪಾಯಿನೂ ಬಜೆಟ್ ಮ್ಯಾಗ ಕೆಲಸ ಮಾಡ್ಬೇಕ್ರಿ. ನಮ್ಮ ಅತ್ತಿಯವ್ರು ಹೇಳ್ತಾರಲ್ರಿ, ಒಗ್ಯಾಕ್ ಮಾತ್ರ ಆಳಿನ ಇಟ್ಕೋಬೇಡ್ರಿ. ಯಾಕಂತಂದ್ರ ಇಲ್ಲಡ್ರಿ, ಮ್ಯಾಗ ಮಿಷನಿಗೆ ನಾವು ನೀರ್ ಎರ್ಸಿರ್ತೇವಿ, ಅವ್ರಿಗೇನ್ರಿ ಅವ್ರದಲ್ಲ ಅವ್ರ ಅಪ್ಪಂದಲ್ಲ, ಕರೆಂಟ್ ನಮ್ದು, ನೀರ್ ನಮ್ದು, ಹುಯ್ಯಂತ ನೀರ್ ಹಾಕ್ತಾರ್ರಿ. ಸಬ್ಕಾರ ಅಂತೂ ತಗೊಂಡ್ ಹಂಗ ಬುರ್ರಗ್ ಬುರ್ರಂಗ್ ಗಸ ಗಸ ತಿಕ್ಕಿ ದಿನಕ್ಕೆ ಒಂದ್ ಸಬ್ಕಾರ ಹಾಳ್ ಮಾಡ್ಬಿಡ್ತಾರ್ರಿ. ಅದ ನಾವ್ ಮನೆಯನ್ನೋರ್ ಹೋಗಿದ್ರ 2 ದಿವ್ಸಕ್ಕೊಂದ್ ಸಬ್ಕಾರ ಆಕೇತಿ, ಅವ್ರು ಹೋಗಿದ್ರ ಒಂದ ದಿವ್ಸಕ್ಕೊಂದ್ ಸಬ್ಕಾರ ಆಕೇತಿ. ಅದಕ್ಕ ಏನಂತಂದ್ರ ಒಗ್ಯಾರ್ ಬೆಳಗೋರ್ ಮ್ಯಾಗ ವಿಶ್ವಾಸ ಇಡಬಾರ್ದ್ರಿ. ಅವ್ರ ಬಾಂಡೆ ತಿಕ್ಕಿರ್ತಾರ, ಎಲ್ಲಿ ಬೇಕಲ್ಲಿ ಸ್ವಚ್ಛ ತಿಕ್ಕಿರಂಗೆ ಅಲ್ರಿ, ಬೂದ್ ಬುಡಕ. ಒಂದೊಂದ್ ಕಡೆ ಮುಸ್ರಿನೂ ಹಂಗ ಇರ್ತೈತಿ. ಅದ್ರಾಗ ನಾವ್ ಹೊಳ್ತಿದ್ವಿ ಅಂತಂದ್ರ ನಮ್ಮ ಆರೋಗ್ಯ ಹಾಳಾಕೇತಿಲ್ಲ. ಒಬ್ಬೇಕಿ ಸಸಿ ಆದಾಕಿ ಮನ್ಯಾನವ್ರ ಎಲ್ಲಾರ ಆರೋಗ್ಯ ಕಾಪಾಡೋದು ಆಕಿದು ಮೂರನೇ ಕರ್ತವ್ಯ. ಮತ್ ಮನ್ಯಾನಾಗ ಏನಪ್ಪಾ ಅಂದ್ರ ಆರ್ಥಿಕವಾಗಿ ಒಂದೊಂದ್ ರೂಪಾಯಿನೂ ಶಾಣೆತನದಿಂದ ಉಳಿಸೋದು ಅದ್ ಮೂರನೇ ಕರ್ತವ್ಯ. ಕೇಳ್ರಿ ಬೇಕಾದ್ರೆ ನಮ್ಮ ಅತ್ತಿಯರ್ನ, ಅತ್ತಿಯರ ನಾವ್ ಒಂದೊಂದ್ ರೂಪಾಯಿಗೂ ಲೆಕ್ಕ ಹಾಕಿ ಜೀವನ ಮಾಡ್ತೇನಿಲ್ರಿ?
ಥೂ, ನಿನ್ನ ಮಾರಳವಾಗ್ಲಿ, ಮಾಡ್ತೀನಿ ನೀನು ಒಂದೊಂದು ರೂಪಾಯಿಗೂ ರೊಕ್ಕ ಜೀವನ ಹಾಕಿ. ಆದ್ರ ನಿನ್ನ ಗಂಡಂದ ರೊಕ್ಕ ಅಂದ್ರ ಅಷ್ಟ ಲೆಕ್ಕ ಹಾಕಿ ಜೀವನ ಮಾಡ್ತೀನಿ. ನಂದಂದ್ರ ಕಸಬರಿಗೆ ಮಾಡಿ ಒಗಿತೀನಿ. ಆಳಿನ ಹಚ್ಚಿನ ಮಾತು ಅದಕ್ಕೆ ಒಂದು 1000 2000 ಬಡಿದಂತಂದ್ರ ನಾನು ಒಂದೀಟೇನ ಅವಾಗ ಅಂದಿದ್ದನ ಮಾತು ಎಷ್ಟು ನೆನಪಿಟ್ಕೊಂಡು ಹೇಳಕತ್ತಾ ಹೊಡಿಕಿ ಸಂಜಾವರಿ ಊರು ಸಂಜಾವರಿ. ಹೌದ್ರಾ? ಅಂದ್ರ ನಿಮ್ಮ ಮನ್ಯಾಗ ಒಗ್ಯಾಕ ಬೆಳಗಾಕದು ಎದಕ್ಕೂ ಆಳ್ ಇಟ್ಕೊಂಡಿಲ್ರಿ ನೀವು?
ಇಲ್ರಿಪ್ಪ, ನಾವ್ ಆಳಿನ ಒಟ್ಟ ಹಚ್ಚಂಗಿಲ್ಲ. ಯಾಕಂದ್ರ ನನಗ್ ನಮ್ಮ ಮನ್ಯಾನವ್ರ ಆರೋಗ್ಯ ಮುಖ್ಯ ರೀ. ಕೇಳ್ಬೇಕಾದ್ರ ನಮ್ಮ ಅತ್ತಿನ, ಎಲ್ಲ ಕೆಲಸ ನಾನು ನಮ್ಮ ಸೀರೆ ಅಕ್ಕನ ಮಾಡ್ಕೊಂತಿದ್ವಿ. ನಮ್ ಸೀರೆ ಅಕ್ಕ ಮನಿ ಬಿಟ್ಟು ಹೊರಗೆ ಹೋಗಿ ನಾ ಮಾಡ್ಕೊಳಕತ್ತೆ.
ಹೌದ್ರಾ? ಅಂದ್ರಿ ನಮ್ಮೂರಾಗ ಕೆಲ್ಸಕ್ಕೆ ಬರೋರು ಸರಿ ಇಲ್ರಿವಾ. ಅಲ್ಲಿದಲ್ಲೇ ಇಲ್ಲಿದಿಲ್ಲೇ ಒಗಾತಿಲ್ಲ, ವಚಾಕಾರ ಇಲ್ಲ. ಅದ್ರ ಸಲುವಾಗಿ ಹಂಗೆ ಹೇಳಿದ್ದೆ ನಾನು ನನ್ನ ಸಸಿಗೆ. ಎಲ್ಲ ಊರಾಗೂ ಹಂಗ ಬಿಡ್ರಿವ ಇವ, ನಮ್ಮೂರಾಗೂ ಹಂಗಾರಿ. ನಮ್ ನಿಂಗವನ್ ನೋಡಿದ್ರೆ ಏನಂತೀರೇನ ಇನ್ನು ನೀವು? ಅಯ್ಯೋ ನನ್ನ ಬಾಳೆವ, ಎಣ್ಣೆ ಇಲ್ಲ ನೋಡ್ರಿ, ಎಣ್ಣೆ ಮಿನ್ಸ್ ಹಂಗ ಬಾಂಡೆ ಹೊಡಿತಿರ್ತಾವ. ಹಂಗ ಇಟ್ಟೋಕತ್ ನೋಡ್ರಿ ತಿಕ್ಕಿ.
ಹಗ್ರಿ ಅಂಟಿ, ನೀವೇನ್ರಿ ಅಲ್ರಿ 1000 2000 ರೂಪಾಯಿ ಕೊಡುದು ಕರೆ ಮತ್ತ ಆರೋಗ್ಯ ಯಾಕೆ ಹಾಳು ಮಾಡ್ಕೋಬೇಕ್ರಿ? ಹೌದನ್ನಂಗ ನಿಮ್ ಸಸಿ ಬಂದಾಳ್ರಿ, ಅವ್ರಿಗೆ ಟ್ರೈನಿಂಗ್ ಕೊಡ್ರಿ ನೀವು. ನಾಳೆ ಬೆಂಗಳೂರಿಗೆ ಹೋದ್ರು ಆದರ್ಶ ಸಸಿ ಅಂತ ಹೇಳಿ ಎಲ್ಲಾ ಕಡೆ ಪಟ್ಟ ತಗೋಬೇಕ್ರಿ ಅವ್ರು. ನಮ್ಗತೆ ನಾವ್ ಹೆಂಗ್ ಎಲ್ಲಾದ್ರಾಗು ಮಾಡಿ ಈಸ್ ಬಿದ್ದು ಎಲ್ಲಾದ್ರಾಗು ನಾವ್ ಹೆಂಗ್ ಸೈ ಅನ್ಸ್ಕೊಂಡೆ ಅಲ್ರಿ. ಅಲ್ರಿ, ನಮ್ಮ ಅತ್ತಿ ಗಂಡನ ಮನಿಗ್ ಬಂದಿಂದ ನಮ್ಗೆ ಇಷ್ಟು ಟ್ರೈನಿಂಗ್ ಕೊಟ್ಟು ನಾವ್ ಇಷ್ಟು ಸೈ ಅನ್ಸ್ಕೊಂಡೇವಿ. ಆದ ನಮ್ಮ ಅತ್ತಿ ಮಗಳ್ರಿ ರಗತ್ ರಗತದಾಗನ ಕಣ ಕಣದೊಳಗನ ಬಂದ್ಬಿಟ್ಟತ್ರಿ ಆಕಿಗೆ ನಮ್ಮ ಅತ್ತಿ ಗುಣಾನ. ನೀಚ ಹೊಲಸು ಬುದ್ಧಿ. ಅದಕ್ಕ ಅವ್ರೇನು ಇದನ್ ಮಾಡದೇನ್ ತಡಾನ ಇಲ್ರಿ, ಎಲ್ಲ ಗೊತ್ತೈತ್ರಿ ಅವ್ರಿಗೆ. ಯಾಕಂದ್ರ ನಾವ್ ಮಾಡೋದ್ ನೋಡ್ಯಾರಲ್ಲ ಅಲ್ಲೇ, ಅವ್ರಿಗೆ ನೀವೇನ್ ಹೇಳೋ ಅವಶ್ಯಕತೆನೇ ಇಲ್ಲ. ಇನ್ನು ಮ್ಯಾಗಿಂದ ಎದೆದಕ್ಕೂ ಒಂದ್ ಆಳಿನ ತಗೋಬೇಡ್ರಿ, ಎಲ್ಲ ನಮ್ ಚಿಕ್ಕಮ್ಮರ ಮಾಡ್ತಾರ.
ಅಷ್ಟ ಮಾಡ್ಬಿಡ್ತಾನ ತಡಿ, ನಿಂಗ ಫೋನ್ ಹಚ್ಚಿ ಹೇಳ್ಬಿಡ್ತಾನ. ಮತ್ತದೇನ ಅಂತಾರಲ್ಲ, ಎಲ್ಲ ಇಷ್ಟು ಎಲ್ಲ ಹಿಂಗ ಚಲೋ ಹುಡುಗಿ ನಮಗ ನಾ ಅನ್ಕೊಂಡಿದ್ನಿ ಬಿಡು, ಬಾ ಸೂಕ್ಷ್ಮದ ಹುಡುಗಿ, ಬಾ ಸಭ್ಯ ಅದ ಅಂತಂದು. ಆದ್ರೆ ಇಷ್ಟೆಲ್ಲ ಹಾರೆ ಮಾಡಿ ಇಷ್ಟೆಲ್ಲ ಟ್ರೈನಿಂಗ್ ತೊಗೊಂಡ್ ಬಂದ ನನಗೆ ಗೊತ್ತಾಗ್ಲಿಲ್ವಾ. ಅಷ್ಟ ಮಾಡ್ತಾನ ತಡಿ, ಆ ಹೊಲ್ಸ ಪಲ್ಸ ತಿಕ್ಕು ನಿಂಗ ಅವ್ನ ಇಟ್ಕೊಳ್ಳೋದ್ರ ಯಾಕ, ಆಕಿಗೆ ಬರಬೇಡ ಅಂತ ಹೇಳ್ತಾನಂತ.
ಆಮ್ಯಾಗ ನೋಡ್ರಿ 2 ಗಂಟೆಗೆ 2, 2:30 ಊಟ ಮುಗಿಬೇಕಂದ್ರ ನಮ್ಮದೆಲ್ಲ ಊಟ ಮುಗಿಕ 2:30 3 ಗಂಟೆನ ಆಕತ್ರೆ. ಆಮ್ಯಾಗ ಏನೈತಲ್ಲ ಹೋಗಿ ಮಧ್ಯಾಹ್ನ ಮಕ್ಕೊಳಂಗಿಲ್ರಿ ಮತ್ತೆ. ಮಧ್ಯಾಹ್ನ ಮಕ್ಕೋಬಾರ್ದು, ಯಾವಾಗಂದ್ರ ಅವಾಗ ಮಕ್ಕೊಂಡ್ರ ಮನಿಗೆ ಅರಿಷ್ಟ ಅಂತ್ರಿ, ದರಿದ್ರ ಲಕ್ಷ್ಮಿ ಬಂದ್ಬಿಡ್ತಾ ಅಂತ ಮನಿಗೆ. ಅದಕ್ಕ ಸಸ್ಯಾರ ಆದವರು ಮನ್ಯಾಗ ಹಂಗ ಕುಲು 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 ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಆ ಕಡೆ ಅಡ್ಡಾಡ್ಕೊಂತಿರ್ಬೇಕ್ರಿ. ಮಕ್ಕೊಂಡು ದರಿದ್ರ ಲಕ್ಷ್ಮಿನ ಒಳಗ್ ಕರ್ಕೋಬಾರ್ದ್ರಿ. ನಮ್ಮ ಅತ್ತೆಯವ್ರು ಹೇಳಿದ್ದಾರಿ ಇದು ಪಾಠ. ಮಧ್ಯಾಹ್ನ ಏನೈತಲ್ಲ ಇಷ್ಟು ಕೆಲಸ ಮುಗುದಿಂದ ಎಲ್ಲ ಬಾಂಡೆ ತಿಕ್ಕುದ್ರಾಗ ಅಂದ್ರ 3:30 4 ಗಂಟೆ ಆಕತ್ರಿ. 5 ಗಂಟೆಗೆ 4 ಗಂಟೆಗೆ ಕಸ ಹೊಡ್ಯಾಕ್ ಬರಂಗಿಲ್ಲಲ್ರಿ. ಒಂದ್ ತಾಸ್ ಖಾಲಿ ಕುಂದ್ರಬಾರ್ದ್ರಿ. ಹಿತ್ತಲಾಗ ಏನ್ ಗಿಡ ಹಚ್ಚಿರ್ತೇವಲ್ರಿ, ಅದ್ರಾಗಿನ ಎಲ್ಲ ಹೂ ಕಿತ್ಕೊಂಡ್ ಬಂದ್ ದೇವ್ರಿಗೆ ಮಾಲಿ ಕಟ್ಬೇಕ್ರಿ. ಮತ್ತ ಅದ್ರಾಗು ಲಾಭ ಆಕತ್ತಲ್ರಿ ನಮ್ಗ. ಯಾಕಂದ್ರ ದೇವ್ರಿಗೆ ಮಾಲಿಕೋ ಇದನ್ ಮಾಡಾಕ್ ಮತ್ ಹೊರಗಿಂದ ಯಾಕೆ ನಾವು ಇದನ್ ಮಾಡ್ಬೇಕ್ರಿ? ಹಿತ್ತಲಾಗಿನ ಗಿಡಕ್ ನೀರ್ ಹಾಕೋದು, ಹಿತ್ತಲಾಗಿನ ಹೂ ಹರ್ಕೊಂಡ್ ಬರೋದು ಅಷ್ಟನ್ನು ಕೊಡ್ದ 5 ಗಂಟೆ ಆಕೈತಿ. 5 ಗಂಟೆಗೆ ಇಷ್ಟು ಮನೆ ಕಸ ಹೊಡೆದು ದೀಪ ಹಚ್ಚಿ ಮತ್ತೆಲ್ಲಾರ್ಗು ಒಂದ್ ಹುರುಪ್ ಚಾ ಕಾಸು ಕೊಟ್ಟು, ಕಾಪಿ ಬೇಕಂದ್ರೆ ಕಾಪಿ ಕಾಸು ಕೊಟ್ಟು 6, 6:30 ಆಕೈತ್ರಿ. 6:30 ಆಗಿಂದ ಮತ್ತೆ ಟಿವಿ ನೋಡ್ಕೊಂತ ಕುಂದ್ರಂಗಿಲ್ರಿ. ಟಿವಿ ನೋಡ್ಕೊಂತ ಕುಂದ್ರಂಗಿಲ್ಲ. 6:30 ಟೈಮ್ನಾಗ ಏನ್ ಮಾಡೋದಂತಂದ್ರ ನಾವು ಚಾ ಕುಡ್ದಿರ್ತೇವ, ಒಂದ್ ಸ್ವಲ್ಪ ಬ್ಯಾಸರ ಆಗಿರ್ತೈತಲ್ರಿ, ಹಿತ್ತಲಾಗಿನ ಅರ್ಬಿ ಎಲ್ಲ ತಂದಿರ್ತೇವಲ್ಲ, ಒಗದಿದ್ ಮುಂಜಾನೆ ಒಗದ್ ಹಾಕಿದ್ವು, ಅವನ್ನೆಲ್ಲ ಮಡಿಚಿ ಇಸ್ತ್ರಿ ಮಾಡಿ ಕಬೋರ್ಡ್ನಾಗ ಹೊನ್ಸುದ್ರಾಗ ಅಂದ್ರೆ 7, 7:30 ಆಕೈತ್ರಿ. ಆಮ್ಯಾಗ ಮತ್ ಹೋಗಿ ರಾತ್ರಿಗೆ ಅಡ್ಗೆ ಇಡೋದು, ಮತ್ ಅಡ್ಗೆ ಮಾಡುದು 8:30 9 ಅಂದ್ರೆ ಊಟ ಮಾಡುದ್ರಿ. ಆಮ್ಯಾಗ ಮತ್ ಹೊಳೆ ಎಲ್ಲ ಬಾಂಡೆ ಗಿಂಡೆ ತಿಕ್ಕಿ ಎಲ್ಲ ಮಾಡಿದ್ರಾಗ 10 ಗಂಟೆ ಆಕೈತಿ. 10 ಗಂಟೆಗೆ ಮಕ್ಕೊಂಡು ಮತ್ ಮುಂಜಾನೆ 4 ಗಂಟೆಗೆ ಈಗೇನ್ ಹೇಳಿದ್ನಲ್ರಿ, ಇದಿಷ್ಟು ರುಟೀನ್ ಮತ್ ಮನೆಯಿಂದ ಮಾಡೋದು ಇಷ್ಟ ನೋಡ್ರಿ. ಇವೆಲ್ಲ ಆದರ್ಶ ಸಸ್ಯಾರ ಲಕ್ಷಣ ರೀ.
ಅಯ್ಯೋ ಅಯ್ಯೋ ನಿಧಿ, ಹೌದು ಬಿಡುವ, ನೀವು ಬಾದ್ದೂರ್ ಹೆಣ್ಮಕ್ಳು ಬಿಡು. ಅಂದ್ರ ಒಟ್ಟು ಮುಂಜಾನಿಂದ 4-5 ಗಂಟೆಗೆ ನಿಮ್ದು ಕೆಲಸ ಚಲೋ ಆತಂದ್ರ 5 ಗಂಟೆ ಮಟ್ಟ ಒಟ್ಟ ಪುರ್ಸತ್ತಿಲ್ಲಾರ್ದಂಗ ಹಾರೆ ಮಾಡ್ತೀರಿ ನೀವು.
ಹೌದ್ರಿ, ಮತ್ತ ಮಾಡ್ಬೇಕು. ಹಾ, ಒಬ್ಬಾಕಿ ಮನಿ ಮತ್ತ ಮನಿ ಸಸ್ತೆ ಆಗ್ಯ ಅಂದ್ಮ್ಯಾಗ ಮನಿ ಜವಾಬ್ದಾರಿ ಎಲ್ಲ ಅದ ಸಸಿದೇ ಇರ್ತೈತ್ರಿ. ಅದಕ್ಕ ಹೇಳುದ್ರಿ, ನಮ್ಮ ಅತ್ತೆಯರ್ ಹೇಳ್ತಾರ್ರಿ, ಇನ್ನು ಬಾಳ್ ಚಂದ ಹೇಳ್ತಾರ್ರಿ, ಅವ್ರ ಗತೆ ನಂಗೆಲ್ಲ ಹೇಳಾಕ್ ಬರುದಿಲ್ರಿ. ಹಾ, ಅದಕ್ಕ ಬೇಕಾದ್ರ ನಮ್ಮ ಅತ್ತಿಯರ್ ನಾ ಹೇಳಿದ್ರಾಗ ಏನಾರ ಒಂದಿಟ್ ಹೆಚ್ಚು ಕಮ್ಮಿ ಇದ್ರ ಬೇಕಾದ್ರ ಕೇಳ್ರಿ.
ಯವ್ವ, ಅಂದ್ರು ಘನಾ ಬಿಗಿ ಬಂದಿಸ್ತು ಇಟ್ಟು ಬಿಟ್ರಿ ಬಿಡ್ರಿ ನೀವು. ನೀವು ಸಸ್ತ್ಯಾರಿಗೆ ಬಿಗು ಬಂದೋಬಸ್ತ್ ಅನ್ನೋದಕ್ಕಿಂತ ಮತ್ತೆ ಸಸ್ತ್ಯಾರಿಗೆ ಏನೇನು ಪಾಠ ಕಲಿಸ್ಬೇಕು ಏನೇನಿಲ್ಲ ಎಲ್ಲ ಕರೆಕ್ಟ್ ಐತಿ ನೀವು. ಅಂದ್ರು ನನಗ ನಾ ಭಾಳ ಹೊಟ್ಟೆ ಮ್ಯಾನ್ ಹಿಡ್ಕೊಂಡಿನಿ ಬಿಡ್ರಿವ. ಹೌದು, ಇಷ್ಟೆಲ್ಲ ನೀವು ಶಿಕ್ಷಣ ಕಲಿಸ್ತೋರು 8:30 ಮಟ ಯಾಕೆ ಮುಕ್ಕೊಂಡ್ರಿ ಇವತ್ತ? ಇಲ್ರಿವಾ, ನಮಗೂ ಲಗುನ ಎದ್ದಿದ್ನ ಹೊಸ ಜಾಗ ಅಲ್ರಿ ಇವು. ದೋಮಾರ ಒಂದು ಕಡ್ಯಾಕತ್ ಬಿಟ್ಟಿದ್ವು, ಕರೆಂಟ್ ಒಂದು ಹೋಗ್ಬಿಡ್ತು, ಪ್ಯಾನ್ ಒಂದು ಆರ್ಬಿಡ್ತು. ಹಂಗಾಗಿ ನಾವ ಟೈಮ ಗೊತ್ತಾಗ್ಲಿಲ್ರಿ. ಆಮ್ಯಾಗ ನಮ್ಮ ಮನ್ಯಾಗ ಎಲ್ಲಿ ಬೇಕಾದ್ರೆ ಕಿಟಕಿದವ್ರೆ, ಬೆಳಕು ಆಗಿದ್ದು ಗೊತ್ತಾಗ್ಬಿಡ್ತೈತ್ರಿವ. ಇದು ಕತ್ಲ ಎಲ್ಲ ಕಿಟಕಿ ಹಾಕಿಬಿಟ್ಟೇವೆ. ಈಗ ಇನ್ನು 5 ಗಂಟೆ ಆಗೇತನ ಅನ್ಸಾಕತ್ತಿತ್ತು ನೋಡ್ರಿವ. ನೀವು ಬಂದು ನೀರು ಉಗ್ಗಿಂದ ನಮಗೆ ಗೊತ್ತಾಗಿದ್ದು 8:30 ಆಗೈತಂತಂದು.
ಚಿಕ್ಕಮ್ಮಾರ, ಅಲಾರಾಮ್ ಇಟ್ಕೊಂಡ್ಬಿಡ್ರಿ ನೀವು. ನೀವೇ ಹೇಳಿದ್ದಿಲ್ಲ ನನಗೆ ಒಂದ್ ದಿವ್ಸ ಅವಾಗ ಲೇಟ್ ಆಗಿ ಹೇಳಿದ್ರ ಸಲುವಾಗಿ ಅಲಾರಾಮ್ ಇಟ್ಕೊಂಡ್ಬಿಡು ಅಂತಂದೆ. ನೀವು ಅಲಾರಾಮ್ ಇಟ್ಕೊಂಡ್ ಮಕ್ಕೊಂಬಿಡ್ರಿ. ಅಂದ್ರೆ 4 ಗಂಟೆ ಯಾವಾಗ ಆಗೈತಿ, 5 ಗಂಟೆ ಯಾವಾಗ ಆಗೈತಿ, 8 ಗಂಟೆ ಯಾವಾಗ ಆಗೈತಿ ಎಲ್ಲ ಗೊತ್ತಾಕೈತಿ. 4:45ಕ್ಕೆ ಇಲ್ಲ 5 ಗಂಟೆಗೆ ಅಲಾರಾಮ್ ಇಟ್ಕೊಂಡ್ಬಿಡ್ರಿ ನೀವು.
ಎಷ್ಟಿದ್ದ ಹುಡುಕಿ ಎಷ್ಟಿದ್ದ, ನಾ ಹೇಳಿದ್ ನನಗೆ ಹೇಳಕ್ ಬಂದ ಇಲ್ಲಿ ಮುತ್ತಿನ. ಇವತ್ತಿಂದು ಆಗಿದ್ದು ಆಗಿ ಹೋಗೈತ್ವಾ. ಹಾ, ನಾಳೆಯಿಂದ ನೀನು ಇಲ್ಲೋಡ, ನಿಮ್ಮ ವೈನಿಯರ್ ಹೆಂಗ ಸೈ ಅನ್ಸ್ಕೊಂಡಾರ ನಿಮ್ಮ ಗಂಡ ಮನ್ಯಾಗ, ಇಲ್ಲೋಡ ನೀನು ಹಂಗ ಸೈ ಅನ್ಸ್ಕೋಬೇಕಿಲ್ಲ ನನ್ನ ಮಗಳ. ಇವತ್ತಿಂದು ಆಗಿದ್ದು ಆಗಿ ಹೋಗೈತೆ. ಈಗ ಹೆಂಗೋ 8:30 ಆಗ್ಬಿಟ್ಟತಿ. ಹಾ, ಲಘು ಮಾಡಿ ನಾಷ್ಟಾ ಮಾಡ್ಬಿಡು. 9:30 ಅಂದ್ರೆ ನಾಷ್ಟಾ ಮಾಡಿ ಇಷ್ಟು ಬಾಂಡೆ ತಿಕ್ಕಾಕುಂದ್ರು ಅಂತಂತ. ಹಾ, ಇಲ್ಲಡ ಒತ್ತರ ಮಾಡಿ ಬಾ. ಬಿಸಿನೀರು ಬಿಟ್ಟ ನೋಡು, ಲಘು ಮಾಡಿ ಜಳಕ ಮಾಡಿ ನಾಷ್ಟಾ ಮಾಡು ಅಂತಂತ.
ಯವ್ವ, ನಾ ಇಲ್ಲೇ ಇದ್ನಂದ್ರ ಸತ್ಯ. ನಾನು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು, ಇಲ್ಲ ಅಂದ್ರೆ ಇಬ್ರು ಕೂಡ ನಾನು ಹುರ್ದ ಮುಕ್ತಾರ. ನಾಳಿಲಿಂದ ಕಿಲಾಸ್ ಚಲುವ. ನಾಳಿಲಿಂದ ಯಾಕ, ಇವತ್ತಿಂದ ಮಾಡ ಗೊತ್ತಾಕೈತಿ ನಾವು ಮಾಡು ಹಾರೆ. ನಾವು ಮಾಡು ಮುಂದೆ ಮಜಾ ಬರ್ತಿತ್ತಲ್ಲ, ಈಗ ನಿನ್ನ ಪಾಳೆ ಐತಿ, ಮಜಾ ತಗೋ ಪಾಳೆ ನಮ್ದೈತಿ. ಗೊತ್ತಾಗ್ಲಿ ನಿನಗೂ ಗಂಡನ ಮನ್ಯಾಗ ಹೆಂಗಿರ್ಬೇಕಂತ ನಮಗ್ ಹೇಳುದಲ್ಲ, ನೀವು ನಿಮ್ ಗಂಡನ ಮನ್ಯಾಗ ಇದ್ದು ಬಾಳೆ ಮಾಡಿ ತೋರಿಸ್ರಿ. ಅವಾಗ ಅದ್ರ ನೋವು ಅದ್ರ ನಲಿವು ಏನನ್ನೋದು ಗೊತ್ತಾಕೈತಿ.